ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನ ಯಾವ ರೀತಿಯಾಗಿ ಬಿಡಿಸಬೇಕು ಮತ್ತು ಅದನ್ನ ಭಯವಿಲ್ಲದೆ ಹೇಗೆ ಬಿಡಿಸಬೇಕು ಅನ್ನೋದನ್ನ ಇಲ್ಲಿ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಒಟ್ಟು 100 ಅಂಕದ ಪ್ರಶ್ನೆ ಪತ್ರಿಕೆಯಲ್ಲಿ ಈಗಾಗಲೇ ನಿಮಗೆ ಗೊತ್ತಿರುವಂತೆ 20 ಅಂಕಗಳು, ಅದರಲ್ಲಿ 10 ಅಂಕ ಫಸ್ಟ್ ಟೆಸ್ಟ್, ಸೆಕೆಂಡ್ ಟೆಸ್ಟ್ ಮತ್ತು ಷಣ್ಮಾಸಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಇದಾವೆ. ನಂತರ 10 ಅಂಕ ಅಸೈನ್ಮೆಂಟ್ ಇದೆ. ಇನ್ನು 80 ಅಂಕದ ಒಂದು ಪ್ರಶ್ನೆ ಪತ್ರಿಕೆಯನ್ನ ಯಾವ ರೀತಿಯಾಗಿ ಬಿಡಿಸಬೇಕು, ಅದರಲ್ಲಿ ಮತ್ತು ಒಂದು ಪಾಸಿಂಗ್ ಪ್ಯಾಕೇಜ್ ಅಂತ ನಾವು ಮಾಡಿದ್ದೇವೆ. ಹಾಗಾಗಿ ಇಲ್ಲಿ ಮೊದಲು 1 ಅಂಕದ 10 ಪ್ರಶ್ನೆಗಳಿದಾವೆ. ಆ 1 ಅಂಕದ 10 ಪ್ರಶ್ನೆಗಳನ್ನ ತಾವುಗಳು ಯಾವ ರೀತಿಯಾಗಿ ಬಿಡಿಸಬೇಕು ಅನ್ನೋದು ಹೇಳ್ಕೊಡ್ತಾ ಇದ್ದೇನೆ. ಅದರಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು ಮೊದಲಿಗೆ ಬರ್ತವೆ. ನಾವು 1ರಿಂದ 12 ಪದ್ಯಗಳು, 8 ಗದ್ಯಗಳು ಮತ್ತು ಒಂದು ದೀರ್ಘ ಗದ್ಯ. ಈ 12 ಪದ್ಯಗಳಲ್ಲಿ ವಿಶೇಷವಾಗಿ ನಿಮ್ಮ ಒಂದು ಬ್ಲೂ ಪ್ರಿಂಟಿನಂತೆ ನೋಡುವುದಾದ್ರೆ ತಾವು 1 ಅಂಕದ ಯಾವ ಒಂದು ಪದ್ಯದಲ್ಲಿ ಆ ಪ್ರಶ್ನೆಗಳನ್ನ ಕೇಳಲಾಗಿದೆ ಅನ್ನೋದನ್ನ ತಾವು ಬ್ಲೂ ಪ್ರಿಂಟ್ ಪ್ರಕಾರ ನೋಡ್ಬೇಕು, ಅದರ ಪ್ರಕಾರ ತಯಾರಿ ಆಗಬೇಕು. ಅಲ್ಲದೆ ನಾವು ಮೊದಲನೇ ಒಂದು ಇದರಲ್ಲಿ ಈ ಬಹು ಆಯ್ಕೆಯ ಪ್ರಶ್ನೆ ಉತ್ತರಗಳು ಹೇಗಿರ್ತವೆ ಈಗಾಗಲೇ ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಸಾಕಷ್ಟು ಪ್ರಶ್ನೆ ಪತ್ರಿಕೆಯನ್ನ, ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ತಾವು ಬಿಡಿಸಿರ್ತೀರಿ. ಆದ್ರೂ ಒಂದು exam ತುಂಬಾ ಹತ್ತಿರ ಇರುವುದರಿಂದ ಈ ಒಂದು ಬಹು ಆಯ್ಕೆಯ ಪ್ರಶ್ನೆಗಳನ್ನ ಮೊದಲು ತಾವು ಬಿಡಿಸಬೇಕು. ಅದರಲ್ಲಿ ಯಾವ್ದಾದ್ರೂ ನಿಮ್ಗೆ ಬರದೇ ಇದ್ರೆ ಆಮೇಲೆ ಕೊನೆಗೆ ಏನಪ್ಪಾ ಅಂತಂದ್ರೆ ಅದನ್ನ ಉತ್ತರವನ್ನ ಬಿಡಿಸ್ಬೇಕಾಗುತ್ತೆ. ವಿಭೀಷಣ ಯಾರು ಅಂತ ಕೇಳ್ಬೋದು. ಅಲ್ಲಿ 4 ಆಪ್ಷನ್ಸ್ ಇರ್ತವೆ. ಆ ಬಹು ಆಯ್ಕೆಯಲ್ಲಿ ವಿಭೀಷಣ ಯಾರು ಅಂತ ಕೇಳಿದ್ರೆ ಅಲ್ಲಿ ಲಕ್ಷ್ಮಣನ ತಮ್ಮ, ರಾಮನ ತಮ್ಮ, ರಾವಣನ ತಮ್ಮ ಅಥವಾ ಇನ್ನೂ ಒಂದು ಡಿ ಒಂದು ಇದರಲ್ಲಿ ಉತ್ತರ ಕೊಟ್ಟಿರ್ತಾರೆ, ಯಾರು ಅಲ್ಲ ಅಂತ ಹೇಳಿ. ಆಗ ನೀವು ಸರಿಯಾಗಿ ಯೋಚಿಸಿ ಅಲ್ಲಿ ರಾವಣನ ತಮ್ಮ ವಿಭೀಷಣ ಅಂತ ಬರಿಬೇಕಾಗುತ್ತೆ. ಇದೇ ತರದ ಪ್ರಶ್ನೆಗಳನ್ನ ಎಲ್ಲಾ ಪದ್ಯದಲ್ಲಿ 1 ಅಂಕದ ಪ್ರಶ್ನೆಗಳಿಗೆ ಮೊದಲು ಉತ್ತರ ನೀಡಬೇಕಾಗುತ್ತೆ. ಅದರಲ್ಲಿ 1 ಅಂಕದ ಪ್ರಶ್ನೆಗಳು 5 ಇರ್ತವೆ. ಸೊ ಹಾಗಾಗಿ ಇಲ್ಲಿ 4ನ್ನ ನಾವು ಮೊದಲು ಗದ್ಯದಲ್ಲಿ ಪದ್ಯದಲ್ಲಿ ತೆಗೆದುಕೊಂಡು ನಂತರ 3 ಗದ್ಯದಲ್ಲಿ ತೆಗೆದುಕೊಂಡು 3ನ್ನ ನಾವು ದೀರ್ಘ ಗದ್ಯದಲ್ಲಿ ಕೇಳ್ತೇವೆ. 4 ಪ್ರಶ್ನೆಗಳಲ್ಲಿ 3 ಪ್ರಶ್ನೆಗಳು ನಿಮಗೆ ನೇರವಾಗಿ ಪ್ರಶ್ನೆ ಇರ್ತವೆ. ಒಂದು ಪದ್ಯದಲ್ಲಿ ಅಪ್ಲೈಡ್ ಒಂದು ಪ್ರಶ್ನೆ ಇರುತ್ತೆ. ಒಂದು ಉದಾಹರಣೆಗೆ ನಾವು ಹೇಳೋದಾದ್ರೆ, ಯಾವುದು ಚಿಂತನದಿ ಮುಳಗಿರಲಿ ಎಂದು ಕವಿ ಆಶಿಸುತ್ತಾನೆ. ಇದು ಗದ್ಯದಲ್ಲಿ ಕೊಡಲಾಗಿದೆ. ಮುಖ್ಯವಾಗಿ ಪದ್ಯದಲ್ಲಿ ನಾವು ನೋಡುವುದಾದರೆ ಇಲ್ಲಿ ಹೆಣ್ಣು ಹರಿಬಕ್ಕೋಸುಗುವ ತಮ್ಮಣ್ಣನ ಆಜ್ಞೆಯ ಮೀರಿ ಕುಂತಿಯ ಚಿನ್ನ ಬದುಕಿದನೆಂದು ನುಡಿವರು ಕುಜನರಾದವರು. ಈ ಪದ್ಯ ಭಾಗದಲ್ಲಿ ಬರುವ ಕುಂತಿಯ ಚಿನ್ನ ಯಾರು ಅಂತ ಪ್ರಶ್ನೆ ಮಾಡಲಾಗಿದೆ. ಇಲ್ಲಿ ಆಪ್ಷನ್ಸ್ ಅ ಧರ್ಮರಾಯ, ಆ ಭೀಮ, ಈ ನಕುಲ, ಈ ಅರ್ಜುನ ಎಂದು 4 ಆಪ್ಷನ್ಗಳನ್ನು ಕೊಡಲಾಗಿದೆ. ಈ ಹೆಣ್ಣು ಹರಿವಕ್ಕೋಸ್ಕರ, ಹೆಣ್ಣು ಕಾರ್ಯಕ್ಕೋಸ್ಕರವೇ ಇಲ್ಲಿ ತಮ್ಮ ಅಣ್ಣನ ಆಜ್ಞೆ ಮೀರಿ ಕುಂತಿಯ ಚಿನ್ನ ಬದುಕಿದನು ಅಂತ ಹೇಳಬೇಕಾಗಿದೆ. ಹಾಗಾಗಿ ಇಲ್ಲಿ ಕುಂತಿಯ ಚಿನ್ನ, ಕುಂತಿಗೆ ಪ್ರೀತಿಯ ಮಗನಾಗಿರ್ತಕ್ಕಂಥ ಇವನು ಆಜ್ಞೆಯನ್ನ ಯಾವ ರೀತಿ ನಾನು ಮೀರ್ಲಿಕ್ಕೆ ಸಾಧ್ಯ ಆಗುತ್ತೆ, ಒಬ್ಬ ರಾಜನ ಆಜ್ಞೆಯನ್ನ ಯಾವ ರೀತಿ ಮೀರ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಇಲ್ಲಿ ನಾವು ನೋಡ್ಬೇಕಾಗುತ್ತೆ. ಅದಕ್ಕಾಗಿ ಇಲ್ಲಿ ಅಣ್ಣ ಅಂತ ನೋಡೋದಕ್ಕಿಂತ ಮೊದಲು ರಾಜ ಅಂತ ನೋಡ್ಲೇಬೇಕಾಗಿದೆ. ಆ ಕಾರಣಕ್ಕಾಗಿ ಅಲ್ಲಿ ಮೊದಲು ಅಣ್ಣನ ಆಜ್ಞೆಯನ್ನ ಮೀರ್ಲಿಕ್ಕೆ ಆಗಲ್ಲ ಅಂತ ಹೇಳಿದಂತ ಭೀಮ ಕೊನೆಗೆ ಏನಪ್ಪಾ ಅಂತಂದ್ರೆ ಅವನು ದಾಟಿ ದಾಟಿ ಅವನು ಅಣ್ಣನ ಆಜ್ಞೆಯನ್ನ ಉಲ್ಲಂಘನೆ ಮಾಡ್ತಾನೆ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳಲಾಗಿದೆ. ಹಾಗಾಗಿ ಸರಿಯಾದ ಉತ್ತರ ಇಲ್ಲಿ ಭೀಮ ಅಂತ ನಾವು ಹೇಳ್ತೇವೆ. ಅದೇ ರೀತಿ ಒಂದು ಅಂಕದ ಪ್ರಶ್ನೆಗಳನ್ನ ಗದ್ಯದಲ್ಲಿ ಕೂಡ 3 ಪ್ರಶ್ನೆಗಳು, ಆ 3 ಪ್ರಶ್ನೆಗಳಲ್ಲಿ ನೇರವಾಗಿ ಇಲ್ಲಿ ಪ್ರಶ್ನೆಗಳನ್ನ ಕೇಳಲಾಗಿದೆ. ಯಾವುದು ಚಿಂತನದಿ ಮುಳುಗಿರ್ಲಿ ಎಂದು ಕವಿ ಆಶಿಸುತ್ತಾನೆ? ಯಾಕಂದ್ರೆ ಇಲ್ಲಿ ಬೇಂದ್ರೆಯವರ ಬೆಳಗು ಜಾವ ಪದ್ಯದಲ್ಲಿ ಈ ಪ್ರಶ್ನೆ ಕೇಳಲಾಗಿದೆ. ಅಲ್ಲಿ ಅ ಬಾಲ್ಯ, ಅ ಯೌವನ, ಈ ಮುಪ್ಪು, ಈ ಜೀವನ ಅಂತ. ಇಲ್ಲಿ ಸರಿಯಾದ ಉತ್ತರ ನಿಜಕ್ಕೂ ಏನಪ್ಪಾ ಅಂದ್ರೆ ಯಾವುದು ಚಿಂತನೆ ಮುಳುಗಿರಲಿ ಅಂತ ಕವಿ ಆಶಿಸುತ್ತಾನೆ? ಯೌವನ ಅಂತಕ್ಕಂಥದ್ದು ಉತ್ತರ. ಯಾಕಂದ್ರೆ ಆ ಪ್ರಶ್ನೆ ಇರುವುದೇ ತಾರುಣ್ಯಗೋಸ್ಕರ ಮತ್ತು ಯೌವನ ಹದಿಹರೆಯದವರ ಗೋಸ್ಕರವಾಗಿಯೇ ಆ ಕವಿ ಬೆಳಗು ಜಾವ ಪದ್ಯದಲ್ಲಿ ಹೇಳಿದ್ದಾನೆ. ಆ ಕಾರಣಕ್ಕೆ ಇಲ್ಲಿ ಆ ಅನ್ನುವಂಥದ್ದು ಉತ್ತರ ಸರಿಯಾಗಿದೆ. ಹಾಗೆಯೇ ಇಲ್ಲಿ ಕೂಡ ದೀರ್ಘಗದ್ಯದಲ್ಲಿ ಕೂಡ ಒಂದು ಅನ್ವಯ ಪ್ರಶ್ನೆ, ಪ್ರಾಯೋಗಿಕ ಪ್ರಶ್ನೆ ಇರುತ್ತೆ. ಸ್ವಲ್ಪ ವಿಚಾರ ಮಾಡಿ ತಾವು ಬಿಡಿಸ್ಬೇಕಾಗತ್ತೆ. ಯಾಕಂದ್ರೆ ಬೇಗ ಬಿಡಿಸಿದ್ರೆ ಒಂದು ಅಂಕ ತಾವು ಕಳ್ಕೊಳ್ತೀರಿ. ಸ್ವಲ್ಪ ವಿಚಾರಕ್ಕೆ ಒಂದು ನಿಮಿಷ ಕೊಡಬೇಕು. ಇಲ್ಲಿ ಒಂದು ಪ್ರಶ್ನೆ ಉದಾಹರಣೆ ನಿಮ್ಗೆ ಇದೆ. ಮೂಲೆ ಮನೆ ಮುದ್ದೇಗೌಡರು ಮೂತ್ರಪಿಂಡದ ಕಲ್ಲಾಗಿತ್ತು ಎಂದು ತಿಳಿದಾಗ ಅವರ ಮನೆಗೂ ಹೋದೆ. ಓ, ಈಗ ಅದೇನು ದೊಡ್ಡ ಆಪರೇಷನ್ ಅಲ್ಲಮ್ಮ, ನಾನು 4 ಬಾರಿ ಮಾಡಿಸಿಕೊಂಡಿದ್ದೇನೆ ಎಂದು ಅಂಗಿ ಎತ್ತಿ ತೋರಿಸಿದರು. ಈ ಸಾಲುಗಳಲ್ಲಿ ಮುದ್ದೇಗೌಡರಿಗೆ ಮೂತ್ರಪಿಂಡದ ಕಲ್ಲಿನ ನಿರ್ವಹಣೆಯ ಬಗ್ಗೆ ಇರುವ ಅಭಿಪ್ರಾಯವೇನು ಅಂತ ಪ್ರಶ್ನೆ ಇದೆ. ಇಲ್ಲಿ 4 ಆಪ್ಷನ್ಸ್ಗಳಿದ್ದಾವೆ. ಒಂದು ಜಾಗರೂಕತೆ, ಆಮೇಲೆ ಭಯ, ಆಮೇಲೆ ಸಂಶಯ, ಆಮೇಲೆ ಅಜಾಗರೂಕತೆ. ಇಲ್ಲಿ ಅವನಿಗೆ ಎಚ್ಚರಿಕೆ ಅಂತಕ್ಕಂಥದ್ದು ಬೇಕಾಗಿತ್ತು. ಆದರೆ ಅವನು ಯಾವಾಗ್ಲೂ ಏನಪ್ಪಾ ಅಂತಂದ್ರೆ ಒಂದ್ ರೀತಿಯ ಬೇಜವಾಬ್ದಾರಿಯ ರೀತಿಯಲ್ಲಿ ಉತ್ತರ, ಅದೇನ್ ಮಹಾ ಅನ್ನುವಂತ ರೀತಿಯಲ್ಲಿ ಉತ್ತರವನ್ನ ಕೊಡ್ತಾನೆ. ಆದರೆ ಅದೇ ಕಮಲಮ್ಮ ಮೇಡಮ್ ಅವರು ಈ ಮೂತ್ರಪಿಂಡದ ಕಲ್ಲನ್ನಾದಾಗ ಇಲ್ಲ, ನಿರಂತರವಾಗಿ ನೀರು ಕುಡಿದ್ರೆ ಅದು ಸರಿ ಹೊಂತದೆ ಅನ್ನುವಂತ ವಿಷಯ ತಮಗೂ ಗೊತ್ತಿದೆ. ಆದ್ರೆ ಇಲ್ಲಿ ಉತ್ತರ ನಿಜಕ್ಕೂ ಏನಪ್ಪಾ ಅಂದ್ರೆ ಒಂದು ಅಜಾಗರೂಕತೆಯ ಉತ್ತರವನ್ನ ಅಲ್ಲಿ ಕೊಡಲಾಗಿದೆ. ಸರಿಯಾದ ಉತ್ತರ ಅಜಾಗರೂಕತೆ. ಅದೇ ತರ ನಾವು ನಾಟಕ ಅಥವಾ ದೀರ್ಘ ಗದ್ಯದಲ್ಲಿ ಕೂಡ ಮೂರು ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ. ಅದರಲ್ಲಿ ನಾಗರಾಜ್ ಕೋಗಿ ಹಿಡಿದು ಎಲ್ಲಿ ಕುಳಿತಿದ್ದ ಅನ್ನುವಂತ ಪ್ರಶ್ನೆ ನಾವು ನೋಡಿದಾಗ ಇಲ್ಲಿ ನಿಮಗೆ ಸುಮ್ಮನೆ ಸಂಶಯ ಎಡೆ ಮಾಡಿ ಕೊಡ್ಲಿಕ್ಕೆ ಈ ತರದ ಪ್ರಶ್ನೆಗಳನ್ನ ನಿಮಗೆ ಆದಷ್ಟು ಏನಪ್ಪಾ ಅಂದ್ರೆ ಕೇಳ್ತಾರೆ. ಸ್ವಲ್ಪ ನೀವು ಸೂಕ್ಷ್ಮವಾಗಿ ಗಮನವನ್ನ ಹರಿಸ್ಬೇಕಾಗುತ್ತೆ. ಇಲ್ಲಿ ಅ ಶಿಕಾರಿ ಬಂಡಿ, ಆ ಶಿಕಾರಿ ಗುಂಡಿ, ಈ ಶಿಕಾರಿ ಮಂಡಿ, ಶಿಕಾರಿ ಗಂಡಿ. ಈ ರೀತಿ ಈ ಬಂಡಿ, ಗುಂಡಿ, ಮಂಡಿ ಮತ್ತು ಗಂಡಿ ಅನ್ನುವಂತ ಇದರಲ್ಲಿ, ಯಾಕಂದ್ರೆ ಸಾಮಾನ್ಯವಾಗಿ ಸಟ್ನೆ ನಾವು ಬರಿಬೇಕಾದಾಗ ಗುಂಡಿ ಅಂತ ಹಾಕ್ಬಿಡ್ತೀವಿ. ಗುಂಡಿ ಅಂದ್ರೆ ಅದು ನೀರು ಆವೃತ್ತಿಯಾದಂತ ಪ್ರದೇಶ. ನೀರಿನಲ್ಲಿ ಅವನು ಅವಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ನಿಜಕ್ಕೂ ಏನಪ್ಪಾ ಅಂದ್ರೆ ಶಿಕಾರಿ ಗಂಡಿ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ಹಾಗಾಗಿ ಸ್ವಲ್ಪ ಅಕ್ಷರದ ಕಡೆಗೂ ಕೂಡ, ಭಾಷೆ ಕಡೆಗೂ ಕೂಡ ತಾವು ಗಮನವನ್ನು ಕೊಡಬೇಕಾಗ್ತದೆ. ಈ ಸೂಕ್ಷ್ಮತೆಯನ್ನ ತಾವು ಅರ್ಥ ಮಾಡ್ಕೊಳ್ಳದೆ ಇದ್ರೆ ಇಲ್ಲಿ ಪ್ರಶ್ನೆಯ ಉತ್ತರ ಒಂದು ಅಂಕ ನೀವು ಸರಿಯಾಗಿ ಬರೆಯದೆ ಹೋದ್ರೆ ಕಳ್ಕೊಳ್ತೀರಿ ಅನ್ನುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನ ನಿಮಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ಕೂಡ ಒಂದು ಅಂಕ ಅನ್ವಯನ ಪ್ರಶ್ನೆ ಇದ್ದಾಗಲೂ ಕೂಡ ತಾವು ಒಂದು ಅಂಕ ಕಳ್ಕೊಳ್ತಾ ಇರ್ತೀರಿ. ಆ ಕಾರಣಕ್ಕೆ ನಾನು ತಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲಿ ಒಂದು ಅನ್ವಯದ ಪ್ರಶ್ನೆ ಇದೆ ನಿಮಗೆ. ಏನ್ ಸ್ವಾಮಿ, ಸಾಯೋದಕ್ಕೆ ಹೆದರೋ ನಾವು ಅಂತ ತಿಳ್ಕೊಂಡ್ರ? ಲೈನ್ಮನ್ ಕೆಲಸಕ್ಕೆ ಸೇರಿದ ಮೇಲೆ ಪ್ರಾಣದ ಆಸೆ ಇಟ್ಕೊಂಡ್ರೆ ಆಗುತ್ತಾ? ನಮ್ಮ ಡಿಪಾರ್ಟ್ಮೆಂಟಿನ ಲೈನ್ಮನ್ಗಳ್ಯಾರಾದ್ರೂ ಈವರೆಗೆ ಸರ್ವಿಸ್ ಮುಗಿಸಿ ರಿಟೈರ್ಡ್ ಆಗಿರೋದನ್ನ ನೋಡಿದ್ದೀರಾ? ಲೈನ್ಮನ್ ದುರ್ಗಪ್ಪನ ಮಾತುಗಳು ಆತನ ಕೆಲಸದ ಬಗ್ಗೆ ಏನನ್ನು ಸೂಚಿಸುತ್ತದೆ? ಅ ಸುಲಭದ ಕೆಲಸ, ಆ ಕಷ್ಟಕರವಾದ ಕೆಲಸ, ಕಿಡಿಗೇಡಿತನದ ಕೆಲಸ, ಈ ಅಪಾಯಕಾರಿ ಕೆಲಸ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಈ ಡ್ರೈವರ್ ಕೆಲಸ ಆಗಿರ್ಬೋದು, ಲೈನ್ಮನ್ ಕೆಲಸ ಆಗಿರ್ಬೋದು, ಇವು ಪ್ರಾಣ ಒತ್ತೆ ಇಟ್ಟು ಕೆಲಸ ಮಾಡುವಂತ ಜವಾಬ್ದಾರಿ. ಆ ಕಾರಣಕ್ಕೆ ತಿಪ್ಪಣ್ಣ ತನ್ನ ಒಂದು ಡಿಪಾರ್ಟ್ಮೆಂಟಿನ ಜವಾಬ್ದಾರಿ ಎಷ್ಟು ಮತ್ತು ಎಷ್ಟು ಒಂದು ಕಷ್ಟಕರವಾದ ಕೆಲಸ, ಅಪಾಯಕಾರಿಯಾದ ಕೆಲಸ ಅಂತ ನಾವು ಹೇಳಬೇಕಾಗಿದೆ. ಹಾಗಾಗಿ ಇಲ್ಲಿ ಕಷ್ಟಕರವಾದ ಕೆಲಸ ಮತ್ತು ಅಪಾಯಕಾರಿ ಕೆಲಸ, ಈ ಎರಡು ಪದಗಳು ನಮಗೆ ಗೊಂದಲಕ್ಕೀಡು ಮಾಡ್ತವೆ. ಆ ಕಾರಣಕ್ಕೆ ನಿಜಕ್ಕೂ ಇಲ್ಲಿ ಏನ್ ಹೇಳ್ಬೇಕಂದ್ರೆ ಪ್ರಾಣನೇ ಹೋಗ್ತದೆ ಅಂದ್ರೆ ಅದು ಪ್ರಾಣ ಹೋಗೋದು ಅಪಾಯಕಾರಿ ಕೆಲಸ. ಆ ಕಾರಣಕ್ಕೆ ನಾವಿಲ್ಲಿ ಅಪಾಯಕಾರಿ ಕೆಲಸವನ್ನ ಸರಿಯಾದ ಉತ್ತರ ಎಂದು ತಾವು ಭಾವಿಸಬೇಕು. ಅದರ ಜೊತೆಗೆ ಇಲ್ಲಿ 5 ಅಂಕದ ಬಿಟ್ಟ ಸ್ಥಳ ತುಂಬಿರಿ ಅನ್ನುವಂಥ ಒಂದು ಭಾಗವನ್ನ ನೀವು ಗದ್ಯಕ್ಕೆ ಮಾತ್ರ ಸಂಬಂಧಿತವಾಗಿರುತ್ತದೆ, ಅದು ತಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿಯೂ 5 ಪ್ರಶ್ನೆಗಳಿರ್ತವೆ 1 ಅಂಕದ್ದು. ಇಲ್ಲಿ ವಾಲ್ಪರೆ ಮಧ್ಯದಲ್ಲಿ ಡ್ಯಾಶ್ ತೋಟವಿದೆ. ಈಗಾಗಲೇ ನೀವು ಆ ಪಾಠವನ್ನ ಓದಿದ್ರೆ ಇಲ್ಲಿ ಮೇಲೆ ಕೊಟ್ಟಂತ ಬ್ರಾಕೆಟ್ ನಲ್ಲಿ ಏನು ಆಪ್ಷನ್ಸ್ ಗಳಿದ್ದಾವೆ ಅವುಗಳನ್ನು ನೋಡಿದ್ರೆ ಗೊತ್ತಾಗಿ ಬಿಡುತ್ತೆ ನಿಮ್ಗೆ, ಇದು ಈ ಪಾಠಕ್ಕೆ ಸಂಬಂಧಿಸಿದ್ದು ಅಂತ ತಾವು ಅರ್ಥ ಮಾಡ್ಕೊಳ್ತೀರಿ. ಈ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಇಲ್ಲಿ ಶಿವಸುಬ್ರಹ್ಮಣ್ಯ ಅಯ್ಯರ್ ಅಂತಿದೆ. ಹಾಗಾಗಿ ಅಬ್ದುಲ್ ಕಲಾಂ ಅವರ ಬಗ್ಗೆ ತಾವು ಓದಿದಾಗ ಓ ಇವರು ಅಬ್ದುಲ್ ಕಲಾಂ ಅವರ ಟೀಚರು, ಗುರುಗಳು ಅನ್ನೋದು ತಮಗೆ ಅರ್ಥವಾಗುತ್ತೆ. ಆ ಕಾರಣಕ್ಕೆ ಇಲ್ಲಿ ಒಂದೊಂದು ಆ ಪಾಠಕ್ಕೆ ಸಂಬಂಧಿಸಿದಂತ ನೋಡಿದಾಗ ನಮ್ಗೆ ಸರಿಯಾದ ರೀತಿಯಲ್ಲಿ ಇಲ್ಲಿ ಆಯ್ಕೆ ಮಾಡ್ಲಿಕ್ಕೆ, ಒಂದು ನಿರ್ಧಾರ ಮಾಡ್ಲಿಕ್ಕೆ ತುಂಬಾ ತಮಗೆ ಸುಲಭ ಆಗುತ್ತೆ ಅಂತ. ಹಾಗಾಗಿ ಇಲ್ಲಿ ವಾಲ್ಪರೆ ಮಧ್ಯದಲ್ಲಿ ಡ್ಯಾಶ್ ತೋಟವಿದೆ ಅಂತಂದಾಗ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಅಣ್ಣಾಮಲೈ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಅದರಲ್ಲಿ ಪುದು ತೋಟಂ ಅಂತ ಇದೆ. ಹಾಗಾಗಿ ಇಲ್ಲಿ ನಾವು ಪುದು ತೋಟ ಅಂತಾನೆ ಆಯ್ಕೆ ಮಾಡ್ಕೊಳ್ಬೇಕು. ಅದೇ ರೀತಿ ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವವರು ಡ್ಯಾಶ್. ಈಗ ಈ ಒಂದು ಕನ್ನಡ ಒಂದು ಕಟ್ಟುವ ಕೆಲಸ 4ನೇ ಒಂದು ಪಾಠದಲ್ಲಿ ಇಲ್ಲಿ ಯಾರು ತಬ್ಬಲಿಗಳಾಗ್ತಾ ಇದ್ದಾರೆ ಅಂತಂದ್ರೆ, ನಾವು ಬೇರೆ ಬೇರೆ ರಾಜ್ಯದವರಿಗೆ ನಮ್ಮಲ್ಲಿ ಇರ್ಲಿಕ್ಕೆ ಬಿಟ್ಟು ನಿಜಕ್ಕೂ ನಾವೇ ಏನಪ್ಪಾ ಅಂದ್ರೆ ಒಂದು ಕನ್ನಡಿಗರ ಒಂದು ಔದಾರ್ಯತನವನ್ನ ತೋರಿಸಿ ಅದರಿಂದಾಗಿ ಕನ್ನಡಿಗರೇ ನಿಜಕ್ಕೂ ಇಲ್ಲಿ ನಮ್ಮ ಒಂದು ಸ್ಥಳದಲ್ಲಿ ನಾವೇ ತಬ್ಬಲಿಗಳಾಗ್ತೀವಿ ಅನ್ನುವಂತ ನೋವನ್ನ ಇಲ್ಲಿ ಹೇಳಿರುವುದರಿಂದ ಈ ಪಾಠ ಯಾರು ಕೇಳಿರ್ತೀರಿ, ಹಾಗಾಗಿ ಇಲ್ಲಿ ಕನ್ನಡಿಗರು ಅನ್ನುವಂತ ಉತ್ತರ ಸರಿಯಾಗಿ ಬಿಡುತ್ತೆ. ಆಮೇಲೆ ಧಣಿಗಳು ಹೊಳೆಯ ಹೂಳೆತ್ತಲು ಡ್ಯಾಶ್ ಸೂಚಿಸಿದರು. ಇಲ್ಲಿ ಹೂಳೆತ್ತಲಿಕ್ಕೆ ಏನ್ ಸೂಚಿಸ್ತಾರೆ, ಯಾರಿಗೆ ಸೂಚಿಸ್ತಾರ ಅಂತಕ್ಕಂಥದ್ದು. ಸೊ ಹಾಗಾಗಿ ಹೂಳೆತ್ತಲು ಕುದುಪನಿಗೆ ಸೂಚಿಸಿದರು. ಯಾಕಂದ್ರೆ ಚಿನ್ನಮ್ಮ ಇಲ್ಲ, ಇಬ್ರು ಕೂಡ ಕೆಲಸ ಮಾಡಿದ್ರು ಕೂಡ ಮೂಲತಃ ಚಿನ್ನಮ್ಮನ ಗಂಡ ಕುದುಪನಿಗೆ ಆ ಕಾರ್ಯವನ್ನ, ಹೂಳೆತ್ತುವ ಕೆಲಸವನ್ನ ಅವರು ಒಪ್ಪಿಸ್ತಾರೆ. ಹಾಗಾಗಿ ನಾವೆಲ್ಲ ಕೇಳಿದ್ವಿ ಇಲ್ಲಿ ಏನಪ್ಪಾ ಅಂತಂದ್ರೆ ಧಣಿಗಳು ಯಾವತ್ತೂ ಒಕ್ಕಲ ಮಕ್ಕಳನ್ನ ನಂಬುವುದಿಲ್ಲ ಅನ್ನುವಂಥದ್ದನ್ನ ಆ ಪಾಠದಲ್ಲಿ ನಾವು ಕೇಳಿದ್ದೇವೆ. ಹಾಗಾಗಿ ಯಾವಾಗಲೂ ಈ ಶ್ರೀಮಂತರಾಗ್ಲಿ ಮಾಲೀಕರಾಗ್ಲಿ ಬಡವರ್ಗದವನ್ನ, ಕೂಲಿ ಕಾರ್ಮಿಕರನ್ನ, ಶ್ರಮಿಕರನ್ನ ದುಡಿಸಿಕೊಳ್ಳುವಂತ ಸ್ವಭಾವದವರು ಅನ್ನುವ ಕಾರಣಕ್ಕೆ ಈ ಪಾಠದಲ್ಲಿ ಈ ವರ್ಗ ಸಂಘರ್ಷ ಬಗ್ಗೆ ಹೇಳ್ತಾನೆ ಈ ಒಂದು ಪ್ರಶ್ನೆಯನ್ನ ಏನಪ್ಪಾ ಅಂದ್ರೆ ಅಲ್ಲಿ ತೆಗೆದುಕೊಳ್ಳಲಾಗಿದೆ. ಆಮೇಲೆ ಆಗ್ಲೇ ಹೇಳಿದ ಹಾಗೆ ಕಲಾಂ ಅವರು ಡ್ಯಾಶ್ ವಿಶ್ವವಿದ್ಯಾನಿಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ರು. ಹೀಗಾಗಿ ಇಲ್ಲಿ ನಾನು ಹೇಳಿದೆ ಶಿವಸುಬ್ರಹ್ಮಣ್ಯ ಗುರುಗಳು ಅಂದ್ಮೇಲೆ ಇಲ್ಲಿ ಅವರು ವಿಶ್ವವಿದ್ಯಾಲಯ ಹೆಸರು ಕೇಳಿಬಿಟ್ಟಿದ್ದಾರೆ. ಹಾಗಾಗಿ ಅಲ್ಲಿ ಪ್ರಶ್ನೆನೇ ಬರುವುದಿಲ್ಲ. ಒಂದು ಚಾಯ್ಸಿಂಗ್ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಇಲ್ಲಿ ನಾವು ಅಣ್ಣಾಮಲೈ ಅಂತ ಉತ್ತರವನ್ನ ಈಸಿಯಾಗಿ ಸರಳವಾಗಿ ಓದಿದವರು ಇದನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಐದನೇ ಪ್ರಶ್ನೆ, ಬಾಯಿ ಚಪ್ಪಲ ಡ್ಯಾಶ್ ಜಾಸ್ತಿ ಇರುತ್ತದೆ. ಇಲ್ಲಿ ಬಾಯಿ ಚಪ್ಪಲ ಯಾರಿಗೆ ಇರ್ತದಪ್ಪ? ಈ ನಾವು ಹಳ್ಳಿಯ ಹೋಟೆಲ್ಗಳು, ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಆ ಚಂದ್ರಭವನ್ ಹೋಟೆಲ್ ಎಷ್ಟು ಪ್ರಸಿದ್ಧಿ ಪಡೆದಿತ್ತು, ಅಲ್ಲಿ ಯಾರ್ಯಾರು ಬರ್ತಾರೆ, ಯಾವ ತರದ ವ್ಯಕ್ತಿಗಳು ಬಂದು ಇಡೀ ಊರಿನ ಒಂದು ಏನಪ್ಪಾ ಅಂದ್ರೆ ಸುದ್ದಿಯನ್ನ ಅಲ್ಲಿ ತರ್ತಾರೆ, ಹೊತ್ತು ತರ್ತಾರೆ ಅನ್ನೋದನ್ನ ನಾವು ನೋಡಿದೀವಿ. ಆ ಕಾರಣಕ್ಕೆ ಇಲ್ಲಿ ಪೆನ್ಷನ್ದಾರರಿಗೆ ಅಥವಾ ರಿಟೈರ್ಡ್ ಆಗಿ ಏನ್ ಪಿಂಚಣಿ ತೆಗೆದುಕೊಳ್ತಾರೆ ಅವರು ಟೈಮ್ ಪಾಸ್ ಆ ಹೋಟೆಲ್ ಹೋಗಿ ಮಾತನಾಡ್ತಾ ಚಹಾ ಕುಡಿತಾ ಸವಿತಾ ಅಲ್ಲಿ ಈ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅಲ್ಲಿಂದನೇ ತೆಗೆದುಕೊಳ್ಳಲಾಗಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಬಾಯಿ ಚಪ್ಪಲ ಪೆನ್ಷನ್ದಾರರಿಗೆ ಜಾಸ್ತಿ ಇರುತ್ತೆ ಅನ್ನೋದನ್ನ ಉತ್ತರ ಸರಿಯಾಗುತ್ತೆ. ಇಲ್ಲಿ ಒಂದು ಅಂಕದ 10 ಪ್ರಶ್ನೆಗಳು ನೀವು ಸರಿಯಾಗಿ ಸ್ವಲ್ಪ ಗಮನ ಬಿಟ್ರೆ, ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಂಡ್ರೆ ಅಲ್ಲಿ 10 ಅಂಕ ಬರ್ತವೆ. 5 ಅಂಕಗಳು ನಿಮ್ಗೆ ಬಿಟ್ಟ ಸ್ಥಳಗಳಲ್ಲಿ ಬರ್ತದೆ. ಅದೇ ರೀತಿ ಏನಪ್ಪಾ ಅಂದ್ರೆ ಹೊಂದಿಸಿ ಬರೆಯಿರಿ ಒಂದು ಇದರಲ್ಲಿ ಕೂಡ ಇದು ಕೇವಲ ಪದ್ಯಕ್ಕೆ ಸಂಬಂಧಿಸಿದಂತ 5 ಪ್ರಶ್ನೆಗಳು. ಇದನ್ನ ನೀವು ಯಾವ ರೀತಿ ಮಾಡ್ಬೇಕು, ತಯಾರಿ ಮಾಡ್ಕೊಳ್ಬೇಕು ಅಂದ್ರೆ ಈ 12 ಪದ್ಯಗಳ ಪಾಠದ ಹೆಸರುಗಳು, ಕವಿಯ ಹೆಸರು, ಯಾವ ಪಾಠ, ಯಾವ ಪದ್ಯ ಯಾವ ಕವಿ ಬರೆದಿದ್ದಾನೆ ಅನ್ನೋದು ಬಯಟ್ ಮಾಡ್ಬೇಕು. ಅದ್ರ ಜೊತೆಗೆ ಒಂದೊಂದು ಸಲ ಏನ್ ಮಾಡ್ತಾರೆ ಅಂದ್ರೆ ಕವಿ ಹೆಸರಿನ ಮುಂದೆ ಅವರ ಒಂದು ಆಕರ ಕೃತಿ ಅಥವಾ ಆಕರ ಗ್ರಂಥದ ಹೆಸರು ಕೂಡ ಅಲ್ಲಿ ಕೊಟ್ಟಿರ್ತಾರೆ. ಆ ಕಾರಣಕ್ಕೆ ಅವುಗಳನ್ನ ಹೊಂದಿಸ್ಬೇಕಾಗುತ್ತೆ. ಈಗ ಕೀರ್ತನೆ ಅಂತ ಇಲ್ಲಿ ಹೊಂದಿಸಿ ಬರೀರಿ ಅಂತ ಕೊಟ್ಟಿದ್ದಾರೆ. ಒಂದ್ ಕಡೆ ಕೀರ್ತನೆ, ಮುಂಬೈ ಜಾತಕ, ಕೆ.ಎಸ್. ನಿಸಾರ್ ಅಹ್ಮದ್, ಹತ್ತಿ ಚಿತ್ತ ಮತ್ತು ನಾನೆಂಬ ಮಾಯೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತೆರೆದ ದಾರಿ, ಒಮ್ಮೆ ನಗುತ್ತೇವೆ, ಟಿ ಯಲ್ಲಪ್ಪ, ಜಾಲಿಯ ಮರ, ಶಿಲುಬೆ ಏರಿದ್ದಾನೆ ದ ರಾ ಬೇಂದ್ರೆ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಈಗಾಗ್ಲೇ ಕೀರ್ತನೆ ಅಂತಕ್ಕಂಥದ್ದು ನೋಡ್ಬಿಟ್ರೆ ಇದು ಜಾಲಿಯ ಮರ ಪದ್ಯ ಪುರಂದರದಾಸರು ಬರೆದಿರುವಂತ ಪದ್ಯ ಆಗಿರೋದ್ರಿಂದ, ಅಲ್ಲಿ ಕೀರ್ತನೆಗಳಿರೋದ್ರಿಂದ ಇಲ್ಲಿ ಒಂದನೇದು ನಾಲ್ಕನೇಗೆ ಸೇರಿಸ್ತೀವಿ. ಆಮೇಲೆ ಆ ಮುಂಬೈ ಜಾತಕ ಇದು ಕೂಡ 8ನೇ ಪದ್ಯ. ಈ 8ನೇ ಪದ್ಯವನ್ನು ಮುಂಬೈ ಜಾತಕ ಯಾರು ಬರೆದಿದ್ದಾರೆ ಅಂತ ನಮ್ಗೆ ಗೊತ್ತಾದ್ರೆ ಈಸಿಯಾಗಿ ಏನಪ್ಪಾ ಅಂದ್ರೆ ನಾವು ಉತ್ತರವನ್ನ ಬರ್ಲಿಕ್ಕೆ ಸರಳ ಆಗುತ್ತೆ. ಹಾಗಾಗಿ ಇಲ್ಲಿ ಅಲ್ಲಿ ಕವಿಯ ಹೆಸರು ಕೊಡುವ ಬದಲಿ ಅವನ ಆಕಾರ ಗ್ರಂಥವನ್ನ ಕೊಟ್ಟಿದ್ದಾನೆ, ತೆರೆದ ದಾರಿ ಅಂತ ನಾವು ಬರಿತೀವಿ. ಹಾಗೆ ಕೆ.ಎಸ್. ನಿಸಾರ್ ಅಹ್ಮದ್ ಅವರು ಶಿಲುಬೆ ಏರಿದ್ದಾನೆ ಪದ್ಯ ಬರೆದ್ರಿಂದ ನೇರವಾಗಿ ಇಲ್ಲಿ ಆ ಪದ್ಯವನ್ನ 5ನೇ ಉತ್ತರ ಸರಿ ಅಂತ ಶಿಲುಬೆ ಏರಿದ್ದಾನೆ ಹಾಕ್ತೀವಿ. ಹತ್ತಿ ಚಿತ್ತ ಮತ್ತು ಇದೊಂದು ಆಧ್ಯಾತ್ಮಿಕಕ್ಕೆ ಸಂಬಂಧಿಸಿದಂತ ಪದ್ಯ. ಇಲ್ಲಿ ಮನಸ್ಸು ಮತ್ತು ಇನ್ನೊಂದು ಜೀವದ ಜೊತೆಗೆ ಮಾತನಾಡುವುದು ಯಾವ ರೀತಿ ಅನ್ನೋದು, ದೇಹ ಮತ್ತು ಆತ್ಮ ಈ ಎರಡನ್ನ ಕೂಡ ಸಮೀಕರಿಸುವ ರೀತಿ ಒಂದು ಬಹಳ ಸೊಗಸಾಗಿ ಏನಪ್ಪಾ ಅಂದ್ರೆ ಈ ಪದ್ಯವನ್ನ ಟಿ ಯಲ್ಲಪ್ಪನವರು ಬರೆದಿದ್ದಾರೆ. ಇಲ್ಲಿ ಸಹಜವಾಗಿ ಹತ್ತಿ ಚಿತ್ತ ಮತ್ತು ಅನ್ನೋದು ಟಿ ಯಲ್ಲಪ್ಪ ಅಂತ ನಾವು ಸೇರಿಸ್ತೀವಿ. ಇನ್ನು ನಾನೆಂಬ ಮಾಯೆ ಅನ್ನೋದು ಇಲ್ಲಿ ಒಂದು ಆಪ್ಷನ್ ಎಕ್ಸ್ಟ್ರಾ ಇದೆ. ಹಾಗಾಗಿ ಯಾವ್ದು ಹಾಕ್ಬೇಕಪ್ಪ? ಈಗ ತೆರೆದ ದಾರಿ ಹಾಕ್ಬೇಕು, ಒಮ್ಮೆ ನಗುತ್ತೇವೆ ಹಾಕ್ಬೇಕು. ಹೀಗೆ ನೋಡಿದಾಗ ಸಹಜವಾಗಿ ನಮ್ಗೆ ಏನಪ್ಪಾ ಅಂದ್ರೆ ಇಲ್ಲಿ ಒಮ್ಮೆ ನಗುತ್ತೇವೆ ಪದ್ಯದಿಂದ ಸುಕನ್ಯಾ ಮಾರುತಿಯವರು ನಾನೆಂಬ ಮಾಯೆ ಅನ್ನುವಂತ ಒಂದು ಕೃತಿಯಲ್ಲಿ ಆಕರ ಗ್ರಂಥದಲ್ಲಿ ಆಯ್ಕೆ ಮಾಡಿಕೊಳ್ಳ. ಹಾಗೆ ಇಲ್ಲಿ ಒಂದು ಅಂಕದ 20 ಪ್ರಶ್ನೆಗಳಿಗೆ ತಾವು ಇಲ್ಲಿವರೆಗೂ ಚರ್ಚೆ ಮಾಡಿದ್ದನ್ನ ನೋಡಿದ್ರಿ. ಆದ್ರೆ ಇಲ್ಲಿ ಹೇಳಿರುವಂತ ಪ್ರಶ್ನೆಗಳು ಸುಮ್ಮನೆ ನಾವು ಉದಾಹರಣೆಗೆ ತೆಗೆದುಕೊಂಡಿದ್ವಿ, ಇದೇ ಪ್ರಶ್ನೆ ಬರ್ತಾವಂತಲ್ಲ. ಅಲ್ಲಿ ಪಾಠದ ಹಿಂದೆ ಇರುವಂತ ಪ್ರಶ್ನೆಗಳೇನಿದಾವೆ ಅವುಗಳಿಗೆ ಒಂದು ಅಂಕ. ಅದರಲ್ಲೂ ನೀವು ಬ್ಲೂ ಪ್ರಿಂಟ್ ಪ್ರಕಾರ ಏನ್ ಮಾಡ್ಬೇಕು, ಆ ಪದ್ಯದಲ್ಲಿ ಒಂದನೇ ಅಂಕ ಯಾವ ಪದ್ಯದಲ್ಲಿ ಬರುತ್ತೆ ಅದೇ ಒಂದು ಪದ್ಯದಲ್ಲಿ ನೀವು ಒಂದು ಅಂಕದ ಪ್ರಶ್ನೆಗೆ ಉತ್ತರವನ್ನ ತಯಾರಿ ಮಾಡ್ಕೊಳ್ಬೇಕಾಗುತ್ತೆ. ಈ 20 ಅಂಕ ನೀವು ಇಲ್ಲಿ ಗಳಿಸ್ಕೊಂಡ್ ಬಿಟ್ರೆ, ಯಾಕಂದ್ರೆ ನೀವು ಆಲ್ರೆಡಿ ಬ್ರಾಕೆಟ್ ಅಲ್ಲಿ ಗದ್ಯದ ಒಂದು ಉದಾಹರಣೆ ಮೇಲೆ ಕೊಟ್ಟಿರ್ತಾರೆ. ಆಮೇಲೆ ನೀವು ಎಲ್ಲಾ ಪಾಠ ಪದ್ಯಗಳ ಒಂದು ಕವಿ ಹೆಸರನ್ನ ನೀವು ಸ್ಮರಣೆಯಲ್ಲಿ ಇಟ್ಕೊಂಡಿರ್ತೀರಿ. ಹಾಗಾಗಿ ಅವುಗಳನ್ನು ಕೂಡ ನೀವು ಬಿಡಿಸ್ಲಿಕ್ಕೆ ಸರಳ ಆಗುತ್ತೆ. ಇಲ್ಲಿ 20 ಮಾರ್ಕ್ಸ್ ಬಂದ್ಬಿಟ್ರೆ ಇನ್ನು 4 ಅಂಕದ ಪ್ರಶ್ನೆಗೆ ಒಂದು ಪತ್ರ ಲೇಖನ ತಾವು ಬರೀತೀರಿ. ಯಾಕಂದ್ರೆ ನಾವು ಹೇಳಿದ್ವಿ, ಒಂದ್ ಕಡೆ ಲೆಫ್ಟಿಗೆ ದಿನಾಂಕ ಬರಿಬೇಕು, ಬಲಗಡೆ ಏನಪ್ಪಾ ಅಂದ್ರೆ ಇವರಿಂದ ವಿಳಾಸ ಬರಿಬೇಕು, ಅದ್ರ ಕೆಳಗಡೆ ಇವರಿಂದ ಆದ್ಮೇಲೆ ಟು ಅಡ್ರೆಸ್ ಅಂದ್ರೆ ಇವರಿಗೆ ಅಡ್ರೆಸ್ ಬರಿಬೇಕು, ವಿಷಯ ಮಾನ್ಯರೇ ಅಂತ ಹೇಳಿ ನೀವು ನಂತರ ಆ ವಿಷಯ ವಿವರಣೆ ಮಾಡಿ, ಅದರ ನಂತರ ಈ ಎಡಗಡೆಗೆ ಧನ್ಯವಾದಗಳು ಮತ್ತು ಬಲಗಡೆಗೆ ಏನಪ್ಪ ತಮ್ಮ ವಿಶ್ವಾಸಿ ಅಂತ ಬರೆದು ಸಹಿ ಮಾಡಿಬಿಟ್ರೆ, ಅಥವಾ ಅವರು ಏನಾದ್ರೂ ಹೆಸರು ಕೊಟ್ಟಿದ್ರೆ, ಪುರುಷನಾದರೆ ಗೌರೀಶ, ಹೆಣ್ಣಾದರೆ ಸುವರ್ಣ ಎಂದು ಭಾವಿಸಿ ನಿಮ್ಮ ಗೆಳೆಯನಿಗೆ ಒಂದು ಗೆಳತಿಗೆ ಒಂದು ಪತ್ರ ಬರೆಯಿರಿ ಅಂತ ಕೊಟ್ಟಿರ್ತಾರೆ, ಅಥವಾ ವ್ಯವಹಾರಿಕ ಪತ್ರ. ನನ್ನ ಪ್ರಕಾರ ನೀವು ವ್ಯವಹಾರಿಕ ಪತ್ರ ಬರೆದ್ರೆ ಸ್ಟೆಪ್ಸ್ ಗಳಿರ್ತವೆ, ಅದ್ರ ಪ್ರಕಾರ 4ಕ್ಕೆ 4 ಅಂಕಗಳನ್ನ ತೆಗೆದುಕೊಳ್ಳಬಹುದು. ಇನ್ನು ಪತ್ರಲೇಖನ ನಂತರ ಇನ್ನು ಪ್ರಬಂಧ ಬರಿಬೇಕಾದ್ರೆ ಅಲ್ಲಿ ಒಂದು ಮೆಥಡ್ ಇದೆ. ಒಂದು ಪ್ರಬಂಧವನ್ನು ಬಿಡಿಸ್ಬೇಕಾದ್ರೆ ಅದರಲ್ಲಿ ಮೊಟ್ಟ ಮೊದಲಿಗೆ ಪೀಠಿಕೆ ಅಂತ ಹಾಕ್ಬೇಕು, ನಂತರ ವಿಷಯ ವಿವರಣೆ ಅಂತ ಬರಿಬೇಕು, ಕೊನೆಗೆ ಉಪಸಂಹಾರ ಅಂತ. ಅದೇ ಆ ಉಪಸಂಹಾರವನ್ನ ತಾವು ತಮ್ಮ ಅಭಿಪ್ರಾಯವನ್ನ ಆ ವಿಷಯದ ಬಗ್ಗೆ ಹೇಳಬೇಕಾಗುತ್ತೆ. ಹೀಗೆ ಮೂರು ಒಂದು ಭಾಗವನ್ನ ಮಾಡಿ ತಾವು ಬಿಡಿಸಿದ್ರೆ ಇಲ್ಲಿ ಕೂಡ 4ಕ್ಕೆ 100ಕ್ಕೆ 100 ತೆಗೆದುಕೊಳ್ಳೋರು ಸುಂದರವಾಗಿ ಬರಿಬೇಕಾಗ್ತದೆ. ಅಲ್ಲಿ ನುಡಿಗಟ್ಟುಗಳನ್ನ, ಹೇಳಿಕೆಗಳನ್ನ, ಮತ್ತೆ ಬೇರೆ ಬೇರೆ ಇಂಪಾರ್ಟೆಂಟ್ ಅಂತಕ್ಕಂಥ ಮಹತ್ವದ ಸಾಲುಗಳನ್ನ, ವಾಕ್ಯಗಳನ್ನ ನೀವು ಬಳಸಬೇಕಾಗತ್ತೆ. ಆದರೆ ಸುಮ್ಮನೆ ಜನರಲ್ ಆಗಿ ಬರೆದು ಕೂಡ ನೀವು ಆ ವಿಷಯದ ಬಗ್ಗೆ 3 ಅಂಕಗಳನ್ನ ಈ ರೀತಿ ಭಾಗ ಮಾಡಿ, ಪೀಠಿಕೆ, ವಿಷಯ ವಿವರಣೆ, ಉಪಸಂಹಾರ ಅಂತ ಭಾಗ ಮಾಡಿದ್ರೆ 3 ಅಂಕಗಳನ್ನಂತೂ ಪಡ್ಕೊಂಡೇ ಪಡ್ಕೊಳ್ತೀರಿ. ಇದಾದ ನಂತರ ನಿಮಗೆ 8 ಅಂಕದ ಪ್ರಶ್ನೆಗಳು ಭಾಷಾಭ್ಯಾಸದಲ್ಲಿ, ನಾ ವ್ಯಾಕರಣ ಅಂತ ಹೇಳಲ್ಲ, ಯಾಕಂದ್ರೆ ಇಲ್ಲಿ ವ್ಯಾಕರಣ ಅನ್ನೋ ಇಲ್ಲೇ ಇಲ್ಲ, ಕೇವಲ ಭಾಷಾಭ್ಯಾಸ ಇದೆ. ಹಾಗಾಗಿ ಇಲ್ಲಿ ಭಾಷಾಭ್ಯಾಸದಲ್ಲಿ ದ್ವಿತೀಯ ವರ್ಷ ವಿದ್ಯಾರ್ಥಿಗಳಿಗೆ ತತ್ಸಮ ತದ್ಭವ, ನಾನಾರ್ಥಗಳು, ಅನುಕರಣವ್ಯಯಗಳು, ಆಮೇಲೆ ಗುಣವಾಚಕ, ಈ ರೀತಿ ಏನಪ್ಪಾ ಅಂತಂದ್ರೆ ವಿಭಕ್ತಿ ಪ್ರತ್ಯಯಗಳು, ದ್ವಿರುಕ್ತಿ, ಕ್ರಿಯಾ ಪ್ರಕೃತಿ ಅಂತ ಅಥವಾ ಧಾತು ಅಂತ ಹೇಳ್ತೀವಿ. ಇಷ್ಟು 6ರಲ್ಲಿ ನೀವು ಅಟ್ಲೀಸ್ಟ್ 4ನ್ನಾದ್ರೂ ತಯಾರಿ ಮಾಡ್ಕೊಳ್ಬೇಕು. ಈ ಫಾರ್ ಎಕ್ಸಾಂಪಲ್ ನಿಮಗೆ ವ್ಯಾಕರಣ 8ಕ್ಕೆ 8 ಅಂಕಗಳನ್ನ ತಾವು ಒಂದು ಪಾಸಿಂಗ್ ಪ್ಯಾಕೇಜ್ ನಲ್ಲಿ ನೋಡೋದಾದ್ರೆ ಮೊದಲು ನಾನಾರ್ಥದ ಬಗ್ಗೆ ನಾವು ತಿಳ್ಕೊಳ್ಬೇಕಾಗುತ್ತೆ. ನಾನಾರ್ಥ ಅಂತಂದ್ರೆ 2 ಅಥವಾ 2ಕ್ಕಿಂತ ಹೆಚ್ಚು ಅರ್ಥವನ್ನ ಕೊಡುವಂತ ಪದಗಳು ಅಂತ ನಾವು ಹೇಳ್ತೇವೆ. ಅದರಲ್ಲಿ ನಾನಾರ್ಥದಲ್ಲಿ ನೀವು ಯಾವ ರೀತಿ ಇದು ಮಾಡ್ಬೇಕು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಈಗ ನೇಸರ ಅಂತ ಬಂದಾಗ ಬಹಳ ವಿದ್ಯಾರ್ಥಿಗಳು ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಅದು ನೇಸರ ಅಂತಂದ್ರೆ ಅದು ರವಿ, ಸೂರ್ಯ, ಆದಿತ್ಯ, ಭಾನು ಅಂತ ಸಮಾನಾರ್ಥದಲ್ಲಿ ಹೇಳ್ತಾರೆ. ಆದ್ರೆ ನಾನಾರ್ಥದಲ್ಲಿ ಹಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಹೊಳೆ ಅಂತ ಕೊಟ್ರು ಅಂತಂದ್ರೆ, ಒಂದು ಉದಾಹರಣೆಗೆ ಹೊಳೆ ಅಂತ ಕೊಟ್ರೆ, ಆ ಹೊಳೆ ಅಂದ್ರೆ ಒಂದು ನದಿ ಅಂತ ಹೇಳ್ತೀವಿ. ಇನ್ನೂ ಒಂದು ಅರ್ಥ ಹೊಳೆ ಅಂದ್ರೆ ಪ್ರಕಾಶಿಸು, ಅಂದ್ರೆ ಎರಡು ಭಿನ್ನವಾದ ಅರ್ಥಗಳಿದಾವೆ. ಮಿನಿಮಮ್ ಎರಡಾದ್ರೂ ಅಲ್ಲಿರ್ಬೇಕು. 3 ಕೊಟ್ಟಿರ್ತಾರೆ ಪದಗಳು, 3 ಪದಗಳಲ್ಲಿ 2 ಪದಗಳಿಗೆ ತಾವು ಉತ್ತರವನ್ನ ನೀಡಬೇಕಾಗುತ್ತೆ. ಅನ್ನುವಂತ ಪದಕ್ಕೆ ನಾನಾರ್ಥ ಹೇಗೆ ಬರೀಬೇಕು ಅಂತ ಗೊತ್ತಾಯ್ತು. ಹಾಗೇನೆ ಇನ್ನೊಂದು ಉದಾಹರಣೆ ಹೇಳೋದಂದ್ರೆ ಕಾಡು ಅಂತ ಬಂತು ಅಂದ್ರೆ, ಕಾಡು ಅಂದ್ರೆ ಒಂದು ಅರಣ್ಯ ಅಂತ ಬರಿತೀರಿ ಒಂದು ಅರ್ಥ, ಇನ್ನೊಂದು ಕಾಡು ಅಂದ್ರೆ ಪೀಡಿಸು ಅಂತ ಬರಿತೀರಿ. ಅದೇ ರೀತಿ ಅರಸು ಅಂತ ಕೊಟ್ರೆ ನೀವು ಅರಸು ಅನ್ನುವಂತ ಪದಕ್ಕೆ ತಾವು ಉತ್ತರ ಒಂದು ಅರಸು ಅಂದ್ರೆ ಹುಡುಕು, ಇನ್ನೊಂದು ಅರಸು ಅಂದ್ರೆ ರಾಜ ಅಥವಾ ದೊರೆ ಅಂತ ಹೇಳ್ತೀರಿ. ಹೀಗಾಗಿ ಇಲ್ಲಿ ಎರಡಾದ್ರೂ 3 ಪದಗಳಲ್ಲಿ 2 ಪದಗಳಿಗೆ ತಾವು ಭಿನ್ನವಾದ ಅರ್ಥವನ್ನು ಹೇಳಿದ್ರೆ ಇಲ್ಲಿ ನಾನಾರ್ಥ 2 ಅಂಕ ಬಂದ್ಬಿಡುತ್ತೆ. ಹಾಗೇನೆ ಗುಣವಾಚಕದಲ್ಲಿ ಮೊದಲು ನೀವು 2 ಪದಗಳನ್ನ, ಅಲ್ಲಿಯೂ 3 ಪದಗಳನ್ನ ಕೊಟ್ಟಿರ್ತಾರೆ, 2 ಪದಗಳಿಗೆ ಗುಣವಾಚಕ ಪದಗಳನ್ನ ಮಾತ್ರ ಬರಿಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಗುಣವಾಚಕ ಅಂತಂದ್ರೆ ಮೊದಲು ಅದರ ಅರ್ಥ ತಿಳ್ಕೊಳ್ಬೇಕು. ಗುಣವಾಚಕ ಅಂತಂದ್ರೆ ಒಬ್ಬ ವ್ಯಕ್ತಿ, ವಸ್ತು, ಸ್ಥಳದ ಸ್ವಭಾವ, ಗುಣ, ಆಕಾರ, ಬಣ್ಣ ಕುರಿತು ನಾವು ಹೇಳಾಗಿದೆ. ಹಾಗಾಗಿ ಅಲ್ಲಿ ಒಂದು ವಸ್ತು ಅಥವಾ ವ್ಯಕ್ತಿ, ಸ್ಥಳದ ಉದಾಹರಣೆಯನ್ನ ನಾವು ತೆಗೆದುಕೊಳ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಹುಸಿ ನಿದ್ದೆ ಅಂತ ಉದಾಹರಣೆ ತೆಗೆದುಕೊಂಡ್ರೆ, ಹುಸಿ ನಿದ್ದೆ, ನಿದ್ದೆ ಅನ್ನೋದೇನೆ ಈ ನಾಮಪದ. ನಾಮಪದದ ಹಿಂದೆ ಅಥವಾ ಮುಂದೆ ಕೂಡ ಹತ್ತಬಹುದು, ಹಿಂದೆನೆ ಹತ್ತಬಹುದು ಅಂತೇಳಿ ನಾವು ತಪ್ಪು ಅರ್ಥವನ್ನು ಮಕ್ಕಳಿಗೆ ನೀಡಬಾರದು. ಹಾಗಾಗಿ ಇಲ್ಲಿ ನಾಮಪದ ಮೊದಲು ಆಯ್ಕೆ ಮಾಡಿಕೊಂಡು ಆ ನಾಮಪದವನ್ನ ಬಿಟ್ಟು ಬೇರೆ ಪದವನ್ನ ತಾವು ಇಲ್ಲಿ ಹೇಳಿದ್ರೆ ಅದು ಆ ವಸ್ತುವಿನ ಸ್ವಭಾವದ ಬಗ್ಗೆ ತಾವು ಹೇಳಿದ್ರೆ ಅಲ್ಲಿ ಗುಣವಾಚಕ ಆಗುತ್ತೆ. ಉದಾಹರಣೆಗೆ ಆಗ್ಲೇ ಹೇಳಿದಾಗೆ ಹುಸಿ ನಿದ್ದೆ ಅಂತ ಹೇಳಿದೆ. ನಿದ್ದೆ ಅನ್ನೋದು ಅದೊಂದು ನಾಮಪದ. ಹಾಗಾಗಿ ಇಲ್ಲಿ ನಿದ್ದೆ ಯಾವ ರೀತಿ ಇದೆ ಅಂದ್ರೆ ಅದು ಸುಳ್ಳು ನಿದ್ದೆ ಇದೆ, ಹುಸಿ ನಿದ್ದೆ ಇದೆ, ಪರ್ಫೆಕ್ಟ್ ನಿದ್ದೆ ಅಲ್ವೇ ಅಲ್ಲ ಅಂತ ನಾವು ಅರ್ಥ ಕೊಡ್ಬೇಕಾಗುತ್ತೆ. ಹಾಗಾಗಿ ನಿದ್ದೆ ಬಿಟ್ಟು ಇಲ್ಲಿ ಹುಸಿ ಮಾತ್ರ ಬರಿಬೇಕು. ಅದೇ ತರ ಮಲಿನ ನೀರು ಅಥವಾ ಶುದ್ಧ ನೀರು ಅಂತ ಹಿಂಗ ಉದಾಹರಣೆ ಕೊಡ್ತಾರೆ. ಅಲ್ಲಿ ನೀರು ಅನ್ನೋದು ನಾಮಪದ, ಹಾಗಾಗಿ ನೀರು ಬಿಡಬೇಕು, ಇಲ್ಲಿ ಶುದ್ಧ ಅಂತ ಅಷ್ಟೇ ಬರಿಬೇಕು. ಅದೇ ಮಲಿನ ನೀರು ಬಂದ್ರು ಕೂಡ ನೀರು ನಾಮಪದ ಬಿಡಬೇಕು, ಮಲಿನ ಅಷ್ಟೇ ಬರಿಬೇಕು. ಹಾಗೆ ನಾಯಿ ಮರಿ ಅಂತ ಉದಾಹರಣೆ ಕೊಟ್ರೆ ಇಲ್ಲಿ ನಾಯಿ ಅನ್ನುವಂಥದ್ದು ನಾಮಪದ. ಆ ನಾಯಿ ಹೇಗಿದೆ ಅಂತಂದ್ರೆ ತುಂಬಾ ಚಿಕ್ಕದಿದೆ, ಗಾತ್ರದಲ್ಲಿ ಆಕಾರದಲ್ಲಿ ನಾವು ಹೇಳ್ತಾ ಇದ್ದೇವೆ. ಆ ಕಾರಣಕ್ಕೆ ಇಲ್ಲಿ ಮರಿ ಅನ್ನುವಂಥದ್ದು ಅಷ್ಟೇ ಬರಿಬೇಕಾಗುತ್ತೆ. ಒಂದೊಂದ್ಸಲ ಏನ್ ಮಾಡ್ಬಿಡ್ತಾನೆ ಅಂತಂದ್ರೆ ನಿಮ್ಗೆ ಕಷ್ಟ ಕೊಡೋಣ ಅಂತ ತಿಳ್ಕೊಂಡು ಸ್ವಲ್ಪ ಟ್ವಿಸ್ಟ್ ಪ್ರಶ್ನೆ ಕಾರ್ ನೋಡ ಅಂತ ಕೊಟ್ಬಿಡ್ತಾರೆ, ಅಥವಾ ಹೆಜ್ಜೆ ಅನ್ನುವಂತ ಉದಾಹರಣೆ ಕೊಡ್ತಾರೆ. ಅದಕ್ಕೆ ಅದನ್ನ ನಾವು ಸಮಾಸ, ಕರ್ಮಧಾರಯ ಸಮಾಸ ಯಾರಿಗೆ ಬರುತ್ತೋ ಅವರು ಆ ಪದವನ್ನ ಬಿಡಿಸ್ತಾರೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದೆ, ಇದು ಭಾಷಾಭ್ಯಾಸ, ಇದು ವ್ಯಾಕರಣ ಅಲ್ಲ ಅಂತ. ಸೊ ಇಲ್ಲಿ ಉದಾಹರಣೆಯನ್ನು ತೆಗೆದುಕೊಂಡ್ರೆ, ಇಲ್ಲಿ ಹೆಜ್ಜೇನು ಅಂತ ತೆಗೆದುಕೊಂಡ್ರೆ ಹಿರಿದಾದ ಜೇನು ಅಂತ ಬಿಡಿಸ್ಬೇಕಾಗುತ್ತೆ. ಮೊದಲೇ ನೀವು ಮನಸ್ಸಿನಲ್ಲೇ ಬಿಡಿಸ್ಕೋಬೇಕು, ಆ ಪದವನ್ನ ವಿಗ್ರಹ ವಾಕ್ಯ ಮಾಡಬೇಕು. ಹಿರಿದಾದ ಜೇನು ಹೆಜ್ಜೇನು, ಇಲ್ಲಿ ಜೇನು ಅನ್ನುವಂತ ನಾಮಪದವನ್ನ ಬಿಟ್ಟು ಹಿರಿದು ಅಂತ ಅಷ್ಟೇ ಬರೆಯೋದು. ಅದೇ ತರ ಕಪ್ಪು ಮನುಷ್ಯ. ಸೊ ಮನುಷ್ಯ ಅನ್ನೋದು ನಾಮಪದ, ನಾಮಪದ ಬಿಟ್ಟು ಕಪ್ಪು ಅಂತ ಅಷ್ಟು ಬರೆದ್ರೆ ಗುಣವಾಚಕದಲ್ಲಿ 2 ಅಂಕ ತಮಗೆ ಬರುತ್ತೆ. ಅದೇ ರೀತಿ ನೀವು ಹಳಗನ್ನಡದ ವಿಭಕ್ತಿ ಪ್ರತ್ಯಯ ಅಥವಾ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯ ಕೇಳಿದ್ರೆ ಅಲ್ಲಿ ನಿಮಗೆ 8 ವಿಭಕ್ತಿ ಪ್ರತ್ಯಯಗಳು ತಾವು ತಯಾರಿ ಮಾಡಬೇಕು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೇಕೆ, ಪಂಚಮಿ ದಶೆಯಿಂದ, ಷಷ್ಠಿ ಸಪ್ತಮಿ ಅಲ್ಲಿ ಸಂಬೋಧನೆ ಎ ಇರ ಅನ್ನುವಂತ ಉದಾಹರಣೆಯನ್ನು ನಾವು ಇಲ್ಲಿ 8 ವಿಭಕ್ತಿ ಪ್ರತ್ಯಯಗಳನ್ನ ತಾವು ನೋಡ್ತೀವಿ. ಪ್ರಥಮ ಉ, ರಾಮ ಅಧಿಕ ಉ ರಾಮನು ಅಂತ ಹೇಳ್ತೀವಿ. ಹಾಗೆ ಬರೀ ರಾಮ ಅಂತಾನೆ ತೆಗೆದುಕೊಳ್ಬೇಕಂತ ಬೇರೆ ಬೇರೆ ಅನೇಕ ಉದಾಹರಣೆಗಳನ್ನ ತಾವು ತೆಗೆದುಕೊಳ್ಬೇಕು. ಶಾಲೆ ಅಧಿಕನ್ನು ಶಾಲೆಯನ್ನು, ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನುವಂತಕ್ಕಂಥ. ಈಗ ಹಾಗೇನೆ ತೃತೀಯ ಕೇಳಿದ್ರು ಅಂತಂದ್ರೆ ಅಲ್ಲಿ ಗಿಡದಿಂದ, ಮರದಿಂದ, ಶಾಲೆಯಿಂದ, ಹೊಲದಿಂದ, ಈ ರೀತಿ ಇಂದ ಇಂದ ಅನ್ನುವಂತ ಅನೇಕ ಇಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯ ಬರುತ್ತೆ. ಹಾಗಾಗಿ ಅಲ್ಲಿ ತೃತೀಯ ವಿಭಕ್ತಿ ನೀವು ಕಂಡುಹಿಡಿತೀರಿ. ಮಕ್ಕಳಿಗೆ, ಗೇಕೆ ಅನ್ನುವಂತ ಚತುರ್ಥಿ ವಿಭಕ್ತಿ ಪ್ರತ್ಯಯ ಉದಾಹರಣೆ ಕೂಡ ಕೇಳಬಹುದು ಅವರು. ಮಕ್ಕಳಿಗೆ ಅಥವಾ ಶಾಲೆಗೆ, ಹೊಲಕ್ಕೆ, ಮರಕ್ಕೆ, ಗಿಡಕ್ಕೆ, ಈ ತರ ಉದಾಹರಣೆ ಕೊಡಬಹುದು. ಅಕ್ಕೇನು ಬರ್ತದೆ, ಗೆ ಈಗೇನು ಕೂಡ ಅಲ್ಲಿ ಉದಾಹರಣೆಯನ್ನ ತೆಗೆದುಕೊಳ್ತೀವಿ. ಪಂಚಮಿ ದಶೆಯಿಂದ, ರಾವಣನ ದಶೆಯಿಂದ, ರಾಮನ ದಶೆಯಿಂದ, ಈ ರೀತಿ ಉದಾಹರಣೆ ಬರುತ್ತೆ. ಅದೇ ಹಳೆಗನ್ನಡದಲ್ಲಿ ಅತ್ತಣಿ ಅನ್ನುವಂಥದ್ದು ಉದಾಹರಣೆ ಕೂಡ ಕೇಳ್ತಾರೆ. ಅದೇ ರೀತಿ ಏನಪ್ಪಾ ಅಂದ್ರೆ ನಾವು ಷಷ್ಠಿ ಅ, ಷಷ್ಠಿ ಅದಲ್ಲಿ ಅಲ್ಲಿ ಶಾಲೆಯ, ಮನೆಯ, ತೋಟದ ಅ ಅನ್ನುವಂತ ಒಂದು ಪ್ರತ್ಯಯ ಏನಪ್ಪಾ ಅಂದ್ರೆ ಅಲ್ಲಿ ಬರುತ್ತೆ. ಆ ಕಾರಣಕ್ಕೆ ಅಲ್ಲಿ ಷಷ್ಠಿ ಆಗುತ್ತೆ ಅನ್ನೋದು. ಹಾಗೆ ಸಪ್ತಮಿ ವಿಭಕ್ತಿ ಪ್ರತ್ಯಯದಲ್ಲಿ ಶಾಲೆಯಲ್ಲಿ, ಅಲ್ಲಿ ಅನ್ನುವಂಥ ವಿಭಕ್ತಿ ಪ್ರತ್ಯಯ, ಶಾಲೆಯಲ್ಲಿ, ವನದಲ್ಲಿ, ತೋಟದಲ್ಲಿ, ಕಾಲೇಜಿನಲ್ಲಿ, ಗ್ರಾಮದಲ್ಲಿ, ಅಲ್ಲಿ ಅಲ್ಲಿ ಅಂತ ಬರುತ್ತೆ. ಇದನ್ನೇ ಹಳಗನ್ನಡದಲ್ಲಿ ಕೂಡ ಒಂದೊಂದ್ಸಲ ಕೇಳ್ತಾರೆ, ಗ್ರಾಮದೋಳ್, ತೋಟದೋಳ್, ವನದೋಳ್ ಅಂತ ಒಳ್ ಅನ್ನುವಂತ ಪ್ರತ್ಯಯ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ ಆಗಿದೆ ಅನ್ನೋದನ್ನ ತಮ್ಮ ಗಮನದಲ್ಲಿದ್ರೆ ಹೆಚ್ಚು ಕಡಿಮೆ ತೃತೀಯ, ದ್ವಿತೀಯ ಅಥವಾ ಸಪ್ತಮಿ ಈ ಮೂರಲ್ಲಿನೇ ಯಾವಾಗ್ಲೂ ಎಕ್ಸಾಮ್ ದಲ್ಲಿ ಕೇಳ್ತಾನೆ. ಹಾಗಂತ ನಾವು ಮೂರೇ ತಯಾರಾಗ್ಬೇಕಂತೇನಿಲ್ಲ, 8 ವಿಭಕ್ತಿ ಪ್ರತ್ಯಯಗಳು ತಯಾರಿ ಮಾಡ್ಕೊಳ್ಬೇಕು. ಯಾಕಂದ್ರೆ ಈಗ ಸಂಬೋಧನೆಯಲ್ಲಿ ಜಾಸ್ತಿ ಕೇಳಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ಮೇಷ್ಟ್ರು ಒಂದು ಮೈದಾನಕ್ಕೆ ಕರೀತಾನೆ, ಮಕ್ಕಳೇ ಮೈದಾನಕ್ಕೆ ಬನ್ನಿ ಆಟ ಆಡೋಣ ಅಂತ ಕರೀತಾನೆ. ಅಲ್ಲಿ ಮಕ್ಕಳೇ ಅನ್ನೋದು ಸ್ವಲ್ಪ ಎ ಅನ್ನುವಂತ ದೀರ್ಘ ಹೇಳ್ತೀವಿ ನಾವು. ಹಾಗಾಗಿ ಆ ಎ ದೀರ್ಘ ಏನ್ ಹೇಳುತ್ತೆ ಅಂದ್ರೆ ಮಕ್ಕಳನ್ನ ಆದೇಶಿಸುವಂತ, ಆಜ್ಞೆ ಮಾಡುವಂತ ಒಂದು ಪ್ರಕ್ರಿಯೆ ಅಲ್ಲಿ ನಡೀತಾ ಇದೆ. ಹಾಗಾಗಿ ಅಲ್ಲಿ ಎ ಮಕ್ಕಳೇ ಅಥವಾ ಅದನ್ನೇ ಸೂಕ್ಷ್ಮವಾಗಿ ಮೆತ್ತನೆಯ ರೀತಿಯಲ್ಲಿ ನಾವು ಬೆಂಗಳೂರವರು ಮಾತಾಡ್ತಾರಲ್ಲ, ಮಕ್ಕಳಿರ ಬನ್ನಿ ಅಂತ, ಹಾಗೆ ಇರ ಅನ್ನುವಂತ ಪ್ರತ್ಯಯ ಕೂಡ ಸಂಬೋಧನೆಗೆ ಸಂಬಂಧಿಸಿ, ಸಂಬೋಧನೆ ಅಂದ್ರೆ ಆದೇಶಿಸು, ಆಜ್ಞೆ ಮಾಡುವಂತ ಅರ್ಥ ಆಗುತ್ತೆ. ಇಲ್ಲಿ 8 ವಿಭಕ್ತಿ ಪ್ರತ್ಯಯಗಳಲ್ಲಿ ನಿಮಗೆ ಬೈ ಹಾರ್ಟ್ ಮಾಡಿದ್ರೆ ಅಥವಾ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ 2 ಅಂಕ ಅಲ್ಲಿ ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಉದಾಹರಣೆಗೆ ಧಾತು ಅಂತ ಏನಾದ್ರು ಕೇಳಿದ್ರೆ, ಧಾತು ಅಂದ್ರೆ ಇದು ಕ್ರಿಯಾ ಪ್ರಕೃತಿ, ಕ್ರಿಯಾಪದದ ಮೂಲ ರೂಪ ಅಂತ ನಾವು ಹೇಳ್ತೇವೆ. ಇಲ್ಲಿ ಅನೇಕ ಸಾಧಿತ ಧಾತು, ಸಹಜ ಧಾತು, ಅನೇಕ ಧಾತುಗಳು ಬರ್ತವೆ. ನಮ್ಗೆ ಅದೆಲ್ಲ ಮುಖ್ಯ ಇಲ್ಲ. ಇಲ್ಲಿ ಒಂದು ಪೂರ್ಣ ಕ್ರಿಯಾಪದ ಕೊಟ್ಟಾಗ ಅದರ ಮೂಲ ಪದ ಯಾವುದು ಅಂತ ನಾವು ಕಂಡು ಹಿಡಿಬೇಕಾಗುತ್ತೆ. ಈ ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ನೋಡೋದಾದ್ರೆ ನೋಡುವನು, ಅಲ್ಲಿ ನೋಡುವನು ಅಂತಕ್ಕಂಥ ಪದವನ್ನ ಬಿಡಿಸೋದು ಗೊತ್ತಿತ್ತು. ನೋಡು ಪ್ಲಸ್ ಹೌದಾ ವ ಅಧಿಕ್ ಅನು ಅಂತ ತಗೊಂಡ್ರಿ ಅಂತ, ಅನು ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ, ವ ಅನ್ನುವಂಥದ್ದು ಕಾಲ ಪ್ರತ್ಯಯ. ಇಲ್ಲಿ ಕಾಲ ಪ್ರತ್ಯಯ ಅಖ್ಯಾತ ಪ್ರತ್ಯಯವನ್ನು ತೆಗೆದು ಹಿಂದೆ ಮೂಲದಲ್ಲಿ ಇರ್ತಕ್ಕಂಥ ಪದವನ್ನು ನಾವು ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂತ ಕರಿತೇವೆ. ಹಾಗಾಗಿ ಇಲ್ಲಿ ನೋಡು ಅಂತ ಬರೆದ್ರೆ ಸಾಕು. ಮಾಡುತ್ತಾಳೆ, ಮಾಡು ಅನ್ನುವಂಥ ಮೂಲ ಪದವನ್ನ ಧಾತು ಅಂತ ನಾವು ಹೇಳ್ತೇವೆ. ಒಂದೊಂದು ಸಲ ಭೂತಕಾಲದಲ್ಲಿ ಕೂಡ ಕಂಡರು ಅಂತ ಕೊಟ್ಬಿಡ್ತಾರೆ. ಈ ಕಂಡರು ಅಂತ ಅಂದ್ಕೊಳ್ಳನೆ ಬಹಳ ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಮಾಡ್ಕೊಂಡು ಗೊಂದಲಕ್ಕೆ ಈಡು ಮಾಡ್ಕೊಂಡು ಅಲ್ಲಿ ಕಂಡ ಅಂತ ಬರೆದ್ಬಿಡ್ತಾರೆ. ಸೊ ಕಂಡ ಅನ್ನೋದು ಮೂಲ ಪದ ಅಲ್ಲ, ಇಲ್ಲಿ ಕಾಣು ಅನ್ನುವಂಥ ಪದ ಮೂಲ ಪದ ಅನ್ನೋದು ತಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಮೂಲ ಪದ ಕಾಣು ಅಂತಾನೆ ಬರಿಬೇಕು. ಇಲ್ಲಿ ತಿಂದರು ಅಂತಂದ್ರೆ ಇಲ್ಲಿ ತಿಂದ ಅಂತ ಬರೆದು ಕೂಡ ಉತ್ತರ ರಾಂಗ್ ಆಗುತ್ತೆ, ತಪ್ಪಾಗುತ್ತೆ. ಅದಕ್ಕೋಸ್ಕರ ನೀವು ಅಲ್ಲಿ ಏನ್ ಮಾಡ್ಬೇಕು, ತಿಂದರು ಅನ್ನುವಂಥದ್ದಲ್ಲಿ ಮೂಲ ಪದವನ್ನು ಹುಡುಕ್ಬೇಕು. ತಿನ್ನು ಅನ್ನೋದ್ರ ಮೂಲಕ ತಿಂದರು ಅಂತ ಆಗಿದೆ. ಆ ಕಾರಣಕ್ಕೆ ಇಲ್ಲಿ ತಿನ್ನು ಅನ್ನುವಂತ ಪದವನ್ನ ನಾವು ತೆಗೆದುಕೊಳ್ತೇವೆ.
ಇಂಥ ಅನೇಕ ಉದಾಹರಣೆಗಳು ಧಾತುಗೆ ಸಂಬಂಧಿಸಿದಂತೆ ನಿಮಗೆ ಮೂರು ಕೊಟ್ಟಿರ್ತಾರೆ, ಅದರಲ್ಲಿ ಎರಡನ್ನ ಮಾತ್ರ ಬಿಡಿಸಬಹುದು. ಇನ್ನು ಅನ್ಯ ದೇಶ ಪದಗಳು ಕೂಡ ಒಂದೊಂದ್ಸಲ ಕೇಳ್ತಾರೆ. ಹಾಗಾಗಿ ಇಲ್ಲಿ ಸಂಸ್ಕೃತದ ಪದಗಳೇ ಇರಬೇಕು ಅಂತ ಏನಿಲ್ಲ. ಸಂಸ್ಕೃತ, ಪ್ರಾಕೃತ, ಪಾಳಿ, ಇಂಗ್ಲಿಷ್, ಬೇರೆ ಬೇರೆ ಭಾಷೆಯ ಪದಗಳು ನಾವು ನಮ್ಮ ಕನ್ನಡದವೇ ಅನ್ನುವ ರೀತಿಯಲ್ಲಿ ಅನೇಕ ಪದಗಳನ್ನ ಬಳಸ್ತಾ ಇದೀವಿ. ಲಾರಿ, ಟಕ್ಕರ್, ಟೆನ್ಷನ್, ಜಮಾದಾರ್, ಇಂಥ ಅನೇಕ ಪದಗಳನ್ನ ನಾವು ಜಮಖಾನಿ, ಇಂಥ ಆಸ್ಪತ್ರೆ, ಇಸ್ತ್ರಿ ಆಗಿರ್ಬೋದು, ಇಂಥ ಅನೇಕ ಪದಗಳನ್ನ ನಾವು ಕನ್ನಡದಲ್ಲಿ ನಮ್ಮವೇ ಅನ್ನುವಂಥ ರೀತಿಯಲ್ಲಿ ಬಳಸ್ತಾ ಇದ್ದೀವಿ. ಇವು ಒಂದೆರಡು ಪೆನ್ನು, ಪೆನ್ಸಿಲು ಎರಡು ಪದಗಳನ್ನ ಬರೆದ್ರೆ ಸಾಕು, ಅಲ್ಲಿ ನಿಮಗೆ ಅನ್ಯದೇಶೀಯ ಪದಗಳಲ್ಲಿ 2 ಅಂಕ ಕೂಡ ನೀವು ಗಳಿಸ್ತೀರಿ. ಹೀಗಾಗಿ ಈ ಪರೀಕ್ಷಾ ಇನ್ನೇನು ನಾಳೆನೇ ಇದೆ, ಇವತ್ತು ನಿಮಗೆ ಒಂದು ಟಿಪ್ಸ್ ಅನ್ನ ಕೊಡಬೇಕು ಅನ್ನೋ ಕಾರಣಕ್ಕೆ ನಾವು 28 ಅಂಕ ತೆಗೆದುಕೊಂಡ್ರೆ ತಾವು ಪಾಸ್ ಆಗ್ತಾರೆ. ಯಾಕಂದ್ರೆ 20ರಲ್ಲಿ ನಿಮಗೆ ಒಂದು ಅಸೈನ್ಮೆಂಟ್ 10 ಅಂಕ, 10 ಅಂಕ ಟೆಸ್ಟಿಂಗ್ ಇರುವುದರಿಂದ ಅಲ್ಲಿ 20ಕ್ಕೆ 7 ತಗೊಂಡ್ರು, ಇಲ್ಲಿ ಒಂದು ಕನ್ನಡದಲ್ಲಿ ಒಂದು 22 ತಗೊಂಡ್ರು 35ಕ್ಕೆ ತಾವು ಪಾಸ್ ಆಗ್ತೀರಿ. ಈ ಕಾರಣಕ್ಕೆ ತುಂಬಾ ಸುಲಭದ ರೀತಿಯಲ್ಲಿ ಟಿಪ್ಸ್ ಅನ್ನ ತಮಗೆ ಕನ್ನಡ ಬಗ್ಗೆ ಕೊಡಬೇಕು ಅನ್ನೋ ಕಾರಣಕ್ಕೆ ಇನ್ನು ತಾವು ತಯಾರಿ ಆಗ್ಬೇಕಾಗುತ್ತೆ. ಆ ಕಾರಣಕ್ಕೆ ಮೊದಲು ನೀವು ಒಂದು ಎಕ್ಸಾಮ್ ಅನ್ನ ಬಿಡಿಸ್ಬೇಕಾದ್ರೆ ಪೂರ್ವ ತಯಾರಿ ಆಗಿರ್ತೀರಿ. ಇನ್ನೇನು ನಿಮ್ಮ ಮನಸ್ಸು ಕೆಲಸ ಮಾಡ್ಬೇಕಷ್ಟೇ. ಯಾಕಂದ್ರೆ ಈ ಮೈಂಡ್ ಅನ್ನೋದು ಏನಿದೆ ಅಂದ್ರೆ, ತಾವು ಎಷ್ಟೋ ಸಲ ರೆಡಿಯಾಗಿರ್ತೀರಿ, ಆದ್ರೆ ಎಲ್ಲೋ ಒಂದ್ ಕಡೆ ಭಯ ಇರುತ್ತೆ. ಆ ಭಯ ಹೋಗ್ಬೇಕಾದ್ರೆ ಮೊದಲು ನಿಮ್ಮಲ್ಲಿ ಆತ್ಮವಿಶ್ವಾಸ ಬರ್ಬೇಕು. ಆ ಆತ್ಮವಿಶ್ವಾಸದ ಮೂಲಕವಾಗಿ ತಾವು ಪ್ರಶ್ನೆಗಳಿಗೆ ಉತ್ತರವನ್ನ ಸುಲಭವಾಗಿ ಬಿಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕೆ ತಮಗೆ ಹೇಳ್ತಾ ಇದ್ದೀನಿ, ಭಯ ಇಲ್ಲದೆ ತಾವು ಮೊದಲು ಅಧ್ಯಯನವನ್ನ ಸರಿಯಾದ ರೀತಿಯಲ್ಲಿ ಪದ್ಯಗಳನ್ನ ಒಂದು ಕ್ರಮಬದ್ಧವಾಗಿ ಅಧ್ಯಯನ ಮಾಡಿಕೊಂಡು ನಿಮ್ಮ ತಲೆಯಲ್ಲಿ ಆಲ್ರೆಡಿ ಓದಿ ಆ ಬುತ್ತಿ ಗಂಟನ್ನ ಇಟ್ಕೊಂಡಿದ್ದೀರಾ, ಅದನ್ನ ಸಡಿಲಾಗಿ ಬಿಡಿಸಿ ಮನಸ್ಸನ್ನ ಹಗುರ ಮಾಡ್ಕೊಳ್ಬೇಕಾಗಿದೆ. ಆ ಕಾರಣಕ್ಕೆ ನಾವು ಈ ಒಂದು ಪ್ರಯತ್ನವನ್ನ ಮಾಡಿದ್ದೇವೆ. ನೀವು ಇಷ್ಟು ಇಲ್ಲಿಯವರೆಗೆ ತುಂಬಾ ಈ ವಿಷಯವನ್ನ ಗ್ರಹಿಸಿದ್ದೀರಿ ಅಂತ ಭಾವಿಸ್ತಾ, ನನಗೆ ಒಂದು ಅವಕಾಶ ಕೊಟ್ಟಿರುವಂತಹ ನಮ್ಮ ಸುನಿಲ್, ಬಯಾಲಜಿ ಲೆಕ್ಚರರ್ ನಮ್ಮ ಕಲೀಗ್, ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.